ಇವರು ಬೇಗ ಮುಗಿಸ್ತಾನೆ ಸುನಿ ಅಂದರು ಇದು ನಾನು ಹೇಳಿದೆ ಹನ್ನೆರಡು ನಿಮಿಷ ಮಾತಾಡೇ ಮಾತಾಡ್ತೀನಿ ಸರ್ ಸ್ಟೇಜ್ ಮೇಲೆ ನೆಕ್ಸ್ಟ್ ಪ್ರೆಸ್ ಮೀಟ್ ಒಂಚೂರು ಪುಷ್ ಮಾಡಿದ್ರ ಪರವಾಗಿಲ್ಲ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ಯಾರಿಂದ ಮಾಡಲಿ ಫಸ್ಟು ರಮೇಶ್ ಸರ್ ಪ್ರೊಡ್ಯೂಸರ್ ಒಬ್ಬರು ಪ್ರೊಡ್ಯೂಸರ್ ಸಿಗೋದೆ ನಮ್ಮ ಪೂರ್ವ ಜನ್ಮದ ಪುಣ್ಯ ಸೊ ಅಂಥದ್ರಲ್ಲಿ ರಮೇಶ್ ಸರ್ ಒಂದು ಮಾತು ಹೇಳ್ತಾರೆ ಸರ್ ಈ ಸಿನಿಮಾ ಅಕಸ್ಮಾತ್ ಸಕ್ಸಸ್ ಆಗಲಿಲ್ಲ ಅಂದರು ನನ್ನ ನಿನ್ನ ನಿಮ್ಮ ಸಂಬಂಧ ಇದೇ ರೀತಿ ಇರಬೇಕು ಅಂತ ಸೊ ನಮ್ಮ ಮೇಲಿರೋ ಅರ್ಧ ಬರ್ಡನ್ನು ತೆಗೆದಾಯ್ತು ಸೊ ಅದೇ ನಾನು ಅಂದರೆ ಈ ರೀತಿ ಯಾರನ್ನ ಒಬ್ಬರು ಹೇಳಿದಾಗ ನಾವು ಒಂದು ಒಂದು ಭಾರ ಇಲ್ಲದೆ ನಾವು ಮಾತಾಡೋ ಸಿನಿಮಾ ಶೂಟ್ ಮಾಡ್ಬೋದು ಸೊ ಅದು ರಮೇಶ್ ಸರ್ ರಮೇಶ್ ಸರ್ ಈ ಸರೇ ಐಫೋ ನನ್ನ ಬರ್ತಡೇಗೆ ಐಫೋನ್ ಫಿಫ್ಟೀನ್ ಗಿಫ್ಟ್ ಕೊಟ್ಟರು ಸೊ ನೆಕ್ಸ್ಟ್ ಇಯರು ಐಫೋನ್ ಸಿಕ್ಸ್ಟೀನ್ ಕೊಡ್ಬೇಕಾದ್ರು ಅದೇ ಅದಕ್ಕೆ ಇಷ್ಟೊಂದು ಹೊಗಳ್ತಾ ಇರೋದು ನಿರ್ಮಾಪಕರು ಸೊ ಇನ್ನು ಅತಿಶಯ ಅಂದರೆ ನಮ್ಮ ವಿನಯ್ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ಇದಕ್ಕೂ ಮುಂಚೆ ಒಂಬತ್ತು ಮೂವಿಗೂ ನನಗೆ ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತಿದ್ರು ಬಟ್ ವಿನಯ್ ಸರ್ ಮೂವಿ ಮಾಡ್ಬೇಕಾದ್ರೆ ನಾನು ಸಿಂಪಲ್ ಸುನಿ ಅಂತ ಕರಿಲಿಲ್ಲ ಯಾಕಂದ್ರೆ ದೊಡ್ಡ ಮನೆ ಹುಡುಗನೇ ಅಷ್ಟಂಪಲಾಗಿರ್ಬೇಕು ಅವ್ರೆ ನೀನು ಲೆಕ್ಕ ಅಂತ ಡೈಲಾಗ್ ಅಂದರೆ ಅವರು ಎಷ್ಟು ಅಂದರೆ ನಾವೊಂದು ಅಷ್ಟು ದಿವಸ ಬೇಗ ಕರೆಸಿ ವೆಯ್ಟ್ ಮಾಡಿಸಿದ್ದೀವಿ ಒಂದು ಮಾತಾಡ್ಲಲ್ಲ ಆರು ಗಂಟೆ ಕಳಿಸ್ತೀವಿ ಅಂದಿರೋದು ಒಂಬತ್ತು ಹತ್ತು ಆಗುತ್ತೆ ಸರ್ ಏನು ಹೇಳಿದ್ರು ಅವ್ರ ಅಷ್ಟು ಕೇಳೋದರ್ತು ನಮ್ಗಂತೂ ಒಂದು ಇನ್ಫಾರ್ಮ್ ಮಾಡಲ್ಲ ಸೊ ತುಂಬ ಸ್ಮೂತ್ ಮತ್ತು ವಿನಯ್ ಸರ್ ಹೇಳಬೇಕು ಅಂದರೆ ಮಗು ಥರ ಸ್ಕೂಟರ್ ಓಡಿಸೋ ಸೀನ್ ಇದೆ ಅಂದಾಗ ಸ್ಕೂಟರ್ ತರ್ಸ್ಕೊಂಡು ಹತ್ತು ಕಲ್ತ್ರು ಮ್ಯೂಸಿಕ್ ಕಲ್ತ್ರು ಸೊ ಪ್ರತಿಯೊಂದನ್ನು ಸ್ಟೂಡೆಂಟ್ ಥರ ಅವರು ಕಲಿತಾ ಹೋಗ್ತಾರೆ ಮತ್ತು ಅಷ್ಟು ದೊಡ್ಡ ಬ್ಯಾಕ್ ಡ್ರಾಪಿಂದ ಬಂದಿದ್ರು ಅವರು ತುಂಬ ಸಿಂಪಲ್ ಆಗಿ ಕೂತ್ಕೊತಾರೆ ಎಲ್ಲೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಸೊ ಅವ್ರನ್ನ ಶೂಟ್ ಮಾಡೋಕ್ಕೆ ತುಂಬ ಖುಷಿ ಆಯಿತು ಮತ್ತೆ ಇನ್ನೂ ಹೆಚ್ಚಿನ ಡೇಟ್ಸ್ ಕೊಟ್ಟರೆ ಇನ್ನೂ ಹೆಚ್ಚಿನ ಫಿಲಮ್ಸ್ ಅವ್ರ ಜೊತೆ ಮಾಡ್ಬೋದು ಡೇಟ್ಸ್ ಕೇಳ್ತಾ ಇದ್ದಾರೆ ವಿನಯ್ ಸರ್ ಸ್ವಾದಿಷ್ಟ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಅವ್ರದ್ದು ಪತ್ರಿಕಾ ಪತ್ರಿಕಾಗಾರ್ತಿ ಕ್ಯಾರೆಕ್ಟರು ಸೊ ಅದಕ್ಕೆ ಪ ಕನ್ನಡ ಬರೋವಂಥ ಹುಡುಗಿನೇ ಹುಡುಕ್ತಿದ್ದಾಗ ಸೊ ಇವ್ರದ್ದು ಆಡಿಷನ್ ಬಂತು ಇವ್ರದು ವಿಕ್ರಮ್ ಕಮಲಾಸನ್ ವಿಜಯ್ ಅವ್ರ ಜೊತೆ ಮಾಡಿರೋಂಥ ಹುಡುಗಿ ಸೊ ನನಗೆ ಹೇಳಿದೆ ಇಲ್ಲ ಇಲ್ಲ ಕನ್ನಡ ಇರೋರು ಬೇಕು ಅಂತ ಇಲ್ಲ ಸರ್ ಇವ್ರು ಕನ್ನಡದವ್ರೆ ನೀವು ನೋಡಿ ಅಂತ ಹೇಳಿದ್ರು ಸೊ ಅವಾಗ ನೋಡಿದಾಗ ತುಂಬ ಖುಷಿ ಆಯಿತು ಅವರು ತುಂಬ ಚೆನ್ನಾಗಿ ಮಾತಾಡಿ ಕಳಿಸಿದ್ರು ಅದು ಸೊ ಅದಾದಮೇಲೆ ಅವ್ರದ್ದು ಆಡಿಷನ್ ತೊಗೊಂಡು ಒಂದಷ್ಟು ಡೈಲಾಗ್ ಡೀಟೇಲ್ಸ್ ಎಲ್ಲ ಕೊಟ್ಟ ಮೇಲೆ ಅವರ ಸ್ಕ್ರಿಪ್ಟ್ ಒಪ್ಕೊಂಡ್ರು ಸೊ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಸೊ ನೀವು ನೋಡಿದ್ರೆ ಗೊತ್ತಾಗ್ತದೆ ಅವ್ರ ಕ್ಯಾರೆಕ್ಟರ್ ಹೆಚ್ಚಿಗೆ ಬಿಟ್ಕೊಡಕಲ್ಲ ಇವ್ರ ಕ್ಯಾರೆಕ್ಟರ್ನ ನೀವು ಫಿಲಮ್ ನೋಡಿದ ಮೇಲೆ ಕ್ಯಾರೆಕ್ಟರ್ ನೀವು ಕ್ಯಾಮ್ರಾ ನೋಡ್ಕೊಂಡು ಇಲ್ಲ ಅಂದ್ ಕ್ಯಾಮ್ರಾ ಇಷ್ಟ್ರೆ ಜಾಸ್ತಿ ಕ್ಷಮೆ ಇರಲಿ ನಾನು ಗುಡುಗಿನ ನೋಡ್ಕೊಂಡು ಮಾತಾಡೋದು ಹಾ ಓಕೆ ಇನ್ನು ರಾಧೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಬೇಕಾದರೂ ಹೇಳೋದು ನಾನು ಏನ್ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಮಲ್ಲಿಕಾ ಸಿಂಗ್ ಮೇಡಮ್ ಹೀರೋಯಿನ್ ನಾಯಕ ಆಯ್ಕೆ ಆಗೋಕ್ಕೆ ನಮ್ಮ ರಮೇಶ್ ಸರ್ ಕಾರಣ ನನ್ನ ನಮ್ಮ ತಂದೆ ತಾಯಿ ನೋಡೋರು ನಮ್ಮ ಮನೆಯಲ್ಲಿ ರಾಧಾಕೃಷ್ಣ ನೋಡೋರು ನಾನು ಹೋದಾಗ ನೋಡ್ತಿದ್ದೆ ಒಂದಷ್ಟು ಎಪಿಸೋಡ್ಸ್ ಬಟ್ ನಾನು ಕ್ಯಾಪ್ಚರ್ ಆಗಿರಲಿಲ್ಲ ರಮೇಶ್ ಸರ್ ನಾನು ಹೇಳಿದೆ ಒಬ್ಬರು ನಾರ್ತ್ ಇಂಡಿಯನ್ನು ಕನ್ನಡ ರಿಯಾಲಿಟಿ ಅಲ್ಲಿ ಬರೋ ಸಿಂಗರ್ ಥರದ್ದು ಈಗ ಆ್ಯಕ್ಚುಲಿ ಒಬ್ಬ ಪಂಜಾಬಿ ಹುಡುಗ ಅದೇ ರೀತಿದು ಹುಡುಗ ಇದೆ ನನ್ನ ಶೋಲಿ ಸೊ ಈ ರೀತಿ ಕ್ಯಾರೆಕ್ಟರ್ ಅಂತ ಹೇಳಿದಾಗ ರಮೇಶ್ ಸರ್ ಇಮಿಡಿಯೇಟಾಗಿ ರಾಧಾಕೃಷ್ಣ ಇವ್ರದು ಇವ್ರ ನಾಯಕಳು ಈರೋನ್ ಅಂತಂದರು ನಾವು ಸ್ಟಾರ್ಟಿಂಗ್ ಅಪ್ರೋಚ್ ಮಾಡಿದೋ ಆಮೇಲೆ ಅವರು ಅಷ್ಟು ಕನೆಕ್ಟ್ ಆಗಲಿಲ್ಲ ನಮಗೆ ಸೊ ಬೇರೆ ಬೇರೆ ಅವ್ರನ್ನ ನೋಡ್ತಾ ಇದ್ದಾವನೆ ಒಂದ್ಸಲ ಅವ್ರ ಕಡೆಯಿಂದನೇ ಕಾಲ್ ಬಂತು ಆಮೇಲೆ ಹೋಗಿ ಸ್ಕ್ರಿಪ್ಟ್ ಬಾಂಬೆಗೆ ಹೋಗಿ ನಾವು ಎಕ್ಸ್ಪ್ಲೈನ್ ಮಾಡೋದು ಮೇಡಮ್ ಖುಷಿಯಾಗಿ ಒಪ್ಕೊಂಡ್ರು ಸೊ ನಾವು ಕೇಳಿದ್ಕಿನ್ನ ಎಚ್ ಕೆ ಡೇಟ್ಸ್ ಕೊಟ್ಟು ತುಂಬ ನಮಗೆ ಅನುಕೂಲ ಮಾಡಿಕೊಟ್ರು ತುಂಬ ಥ್ಯಾಂಕ್ ಯು ಮೇಡಮ್ ಅದೇ ಡೈಲಿ ಮೈಕ್ ಇಟ್ಕೊಂಡು ಆಕ್ಷನ್ ಕಟ್ಟಿ ಹೇಳಿದ್ರು ಪ್ರೆಸ್ ಮೀಟ್ ಬಂದಾಗ ಒಂಚೂರು ನರ್ವಸ್ ಆಗಿ ಆಗ್ತೀವಿ ಆರಾಮ್ ಸರ್ ಎಲ್ಲ ಇನ್ನು ಸಚಿನ್ ಬಗ್ಗೆ ಹೇಳ್ಬೇಕಂದ್ರೆ ಸಚಿನ್ ಹೇಳ್ದ ಸರ್ ನಂದೊಂದು ಆಶೆ ಈಡೇರಿಸಿ ಅಂತ ನನ್ನೊಂದು ಆಶೆ ಇದೆ ಈಡೇರಿಸಿ ಅಂತ ಮೆಸೇಜ್ ಆಗ್ತದೆ ನಾನು ಅಂದ್ಕೊಂಡೆ ನನ್ನ ಒಂದು ಚಾಪೀಸಲ್ಲಿ ಗೆದ್ದುತ್ತಾನೇನೋ ಏನು ಹೇಳ್ಬಿಡೋರು ಅಂತ ಆಮೇಲೆ ಕೇಳಿದೆ ಇಲ್ಲ ಹಿಂಗೊಂದು ಸಾಂಗ್ ಬೇಕು ಅಂತ ಬಟ್ ಎಲ್ಲ ಕನೆಕ್ಟ್ ಆಗಿದೆ ಅಷ್ಟೇ ನಾವು ಆ ಟೈಮಲ್ಲಿ ನಾನು ಬರಿಬೇಕಾಯ್ತು ಈ ಸಾಂಗ್ನ ಲಿರಿಕ್ಸು ಒಂದೆರಡು ಲೈನ್ ಬರೆದು ನನಗೆ ಸಿಕ್ತಿರ್ಲಿಲ್ಲ ಆ ಕ್ಯಾಚ್ ಸರಿ ಸಚಿನಿಗೆ ಕೊಟ್ಟೆ ಸಚಿನ್ ಬರ್ದ ನಾನೊಂದು ಲೈನ್ ಹೇಳಿದ್ದೆ ಇಬ್ಬರು ಸೇರ್ತೀವಿ ಊರು ತುಂಬ ಗುಸುಗುಸು ನಿಂತಿದೆ ಅಂತ ಎಷ್ಟು ಮುದ್ದಾಗಿ ಬರ್ತಂದರೆ ದುಂಬಿ ಬಟ್ಟೆ ಬಂದಗಳಿಗೆ ಊರ ತುಂಬ ಊಹಾಪೋಹ ಅಂತ ಅವ್ರದ ನನಗೆ ಜಯಂತ್ ಕಾಕಣಿ ಸರ್ ಬರೆದಿದ್ದ ಥರ ಫೀಲ್ ಆಗೋಯಿತು ಸೊ ನಂಗೆ ತುಂಬ ಖುಷಿ ಆಯಿತು ಸಾಂಗ್ ಅದು ಫಸ್ಟ್ ಸಾಂಗ್ ಆಮೇಲೆ ನಾನು ಹೇಳಿದ್ದೆ ಏನಾದರೂ ದೊಡ್ಡ ಕಾಂಟ್ರಾಕ್ಟ್ ಇರಬೇಕು ಅಂತ ಮೋದಿ ಸರ್ ಜೊತೆ ಫೋಟೋ ಕಳಿಸ್ತಾ ರಾಹುಲ್ ಜೊತೆ ಫೋಟೋ ಕಳಿಸ್ತಾ ಸೊ ಇಮಿಡಿಯೇಟ್ ಸೆಲೆಕ್ಟ್ ಆಮೇಲೆ ಸಾಂಗ್ ನೋಡ್ಕೊಳ್ಳೋಣ ಫಸ್ಟ್ ಸೆಲೆಕ್ಟ್ ನೀವು ಅಂತ ಹೇಳಿದೆ ಸೊ ಇದು ಬಿಟ್ಟು ವೀರ್ ಸಮರ್ ಸಾರ್ ಬಗ್ಗೆ ಫಸ್ಟ್ ಅವ್ರ ಬಗ್ಗೆ ಮಾತಾಡೋಕೆ ಮ್ಯೂಸಿಕ್ ಇದ್ರು ವೀರ್ ಸಮರ್ ಸಾರು ನಾನು ಗಂಟಾ ಹೇಳ್ತೀನಿ ಯೂಶ್ವಲಿ ಇಂಡಸ್ಟ್ರಿಯಲ್ಲಿ ಪರ್ಫೆಕ್ಟ್ ಟೈಮಿಗೆ ಡಿಲಿವರಿ ಮಾಡೋರು ವೀರ್ ಸಮರ್ ಸರ್ ಯಾವ ಮ್ಯೂಸಿಕ್ ಡೈರೆಕ್ಟರು ಎಡಿಟರ್ಸು ಟೆಕ್ನಿಷಿಯನ್ಸು ಇನ್ಕ್ಲೂಡಿಂಗ್ ಮೀ ಒಂದು ಇದನ್ನ ಡಿಸೆಂಬರಲ್ಲಿ ರಿಲೀಸ್ ಮಾಡೋಣ ಅಂದ್ಕೊಂಡೆ ಈ ಫೆಬ್ರವರಿ ಬಂದಿದ್ವಿ ನಾವೆಲ್ಲರೂ ಡಿಲೇ ಮಾಡೇ ಮಾಡ್ತೀವಿ ಟೆಕ್ನಿಷಿಯನ್ಸು ಬಟ್ ವೀರ್ ಸಮರ್ ಸರ್ ಸರ್ ಮಾತ್ರ ಪ್ರತಿ ಸಲನು ಫೋನ್ ಅಟೆಂಡ್ ಮಾಡ್ತಾರೆ ಸರ್ ಇನ್ನು ಎರಡು ಕಳಿಸ್ತೀನಿ ಅಂದರೆ ಎರಡು ಅವರ್ ಒಳಗಡೆ ಬರುತ್ತೆ ಸೊ ಎನಿ ಟೈಮ್ ಕೀಬೋರ್ಡ್ ಮುಂದೆ ಕೂತಿರ್ತಾರೆ ಇನ್ನು ಅವ್ರ ಮ್ಯೂಸಿಕ್ ಬಗ್ಗೆ ಎರಡು ಸಾಂಗ್ ಕೇಳಿದ್ರೆ ಇನ್ನು ಮಿಕ್ಕಿ ಸಾಂಗ್ಗಳು ಕೇಳ್ತೀರಾ ಸಿನಿಮಾ ಮೇಲೆ ಗೊತ್ತಾಗುತ್ತೆ ಅವ್ರ ಸ್ಟ್ರೆಂತ್ ಏನು ಅಂತ ನನಗೆ ಶಾಕ್ ಆಯಿತು ವೀರ್ ಸಮತ್ ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ ನನಗೆ ಸರ್ ಇದು ಎಷ್ಟನೇ ಮೂವಿ ನಲ್ವತ್ತು ಸಿನಿಮಾ ಮಾಡಿದ ವೀರ್ ಸಮತ್ಸರು ತುಂಬ ಅಗಾಧವಾದಂಥ ಶಕ್ತಿ ಇರೋರು ಅವರು ತುಂಬ ದೊಡ್ಡವ್ರ ಎಲ್ಲ ವರ್ಕ್ ಮಾಡಿರೋರು ಶಾಸ್ತ್ರೀಯ ಎಲ್ಲ ರೀತಿ ಪ್ರಕಾರ ಸಂಗೀತಗಳನ್ನ ಕಲ್ತಿರೋರು ಕಾರಂಜಿ ಅವ್ರದ್ದು ಫಸ್ಟ್ ಫಿಲಮ್ ಕಾರಂಜಿಗೆ ನಾನು ಅಸ್ಟೆಂಟ್ ಆಗಿ ಹೋಗಿದ್ದೆ ಸಿಕ್ಕಿರಲಿಲ್ಲ ಆ ಬಟ್ ಅವ್ರ ಜೊತೆ ವರ್ಕ್ ಮಾಡೋ ಚಾನ್ಸ್ ಸಿಕ್ಕಿದ್ದು ನನ್ನ ಪುಣ್ಯ ಇನ್ನ ಎಡಿಟರ್ ಆದಿ ಫಸ್ಟ್ ಫಿಲಮ್ ಅವನು ಅವನು ಟ್ವೆಂಟಿ ಫೋರ್ ಇಂಟು ಸೆವೆನ್ ವರ್ಕ್ ಇದ್ದಾನೆ ಅವನೇನೋ ಮಾತಾಡ್ಬೇಕು ಅಂತ ಒಂದು ಸ್ಪೀಚ್ ರೆಡಿ ಮಾಡ್ಕೊಂಡು ಬಂದಿದ್ದಾಗಷ್ಟು ಚಾನ್ಸ್ ಸಿಕ್ಕಿಲ್ಲ ಸೊ ಅದೇ ಪ್ರೀ ರಿಲೀಸ್ ಇವೆಂಟ್ ಇರೋದ್ರಿಂದ ಇನ್ನೂ ಮಿಕ್ಕಿದ್ದೆಲ್ಲ ಅಲ್ಲಿ ಮಾತಾಡ್ತೀವಿ ಹನ್ನೆರಡು ನಿಮಿಷ ಆಯಿತಾ ಸರ್ ಇನ್ನೂ ಆಗಿಲ್ಲ ಮಾತಾಡ್ತೀನಿ ನಾನೇ ಮಾತಾಡಿ ಅಂದರೆ ಮಾತಾಡ್ತೀನಿ ಹನ್ನೊಂದು ಸಾಂಗ್ ಇದೊಂದೇ ಡ್ರೀಮ್ ಸಾಂಗ್ ಇರೋದು ಇನ್ನು ಮಿಕ್ಕಿದ್ದೆಲ್ಲ ಕತೆ ಜೊತೆನೆ ಹೋಗುತ್ತೆ ಹೀರೋ ಬೇಸಿಕಲಿ ಮ್ಯೂಸಿಷಿಯನ್ ಸಾಧು ಸರ್ ಅಸ್ಟೆಂಟ್ ಅಂದರೆ ರಿಯಲ್ ಸಾಧು ಸರ್ ಸ್ಟುಡಿಯೋದಲ್ಲಿ ವರ್ಕ್ ಮಾಡೋ ಈಗ ಸಾಧು ಸರ್ದು ಲೂಪ್ ಸ್ಟುಡಿಯೋ ಇದೆ ಅದರಲ್ಲೊಬ್ಬರು ಅಸ್ಟೆಂಟ್ ವರ್ಕ್ ಮಾಡ್ತಾರಲ್ಲ ಸೇಮ್ ಅದೇ ರೀತಿ ಅತಿಶಯ ಅಸ್ಟೆಂಟು ಅತಿಶಯ ಆಮೇಲೆ ವಿನಯ್ ಸರ್ದು ಒಂದು ದಸರಾ ಫೋಟೋ ವೈರಲ್ ಆಗಿತ್ತು ದಸರಾದಲ್ಲಿ ಸುಮ್ ತುಂಬ ಸುಮ್ಮನೆ ಕೂತಿರೋ ಥರ ಸೊ ಪ್ರಸನ್ನ ಸರ್ ಇವ ಸ್ಟೋರಿ ರೈಟ್ರು ಬಂದಿಲ್ಲ ಅವ್ರು ನನಗೆ ಕತೆ ನೈರೆಕ್ಟ್ ಮಾಡಿದಾಗ ಯಾರನ್ನ ಜೊತೆ ವರ್ಕ್ ಮಾಡಬೇಕು ಅಂದಾಗ ನಮ್ಗೆ ಗೊತ್ತಿತ್ತು ಅಂದರೆ ಚಿಕ್ಕಪೇಟೆಯಲ್ಲಿ ಹತ್ತು ಜನ ಜೊತೆ ಒಂದು ಹುಡುಗ ಬರ್ತಿರೋ ಹುಡುಗ ಥರ ಇರಬೇಕು ನಮ್ಗೆ ಏನು ಫೋಕಸ್ ಕೊಡದೆ ಹತ್ತು ಜನದಲ್ಲಿ ಒಬ್ರು ಅಂತ ಸೊ ವಿನಯ್ ಸರ್ ಆ ಫೋಟೋ ವೈರಲ್ ಆಗಿದ ತಕ್ಷಣ ನಮ್ಗೆ ಕ್ಯಾಚ್ ಆಯಿತು ಇಲ್ಲ ದೇವ್ರು ಕಳಿಸ್ತಿದ್ದಾನೆ ಅಂತ ಸೊ ಅಲ್ಲಿ ಡೈಲಾಗ್ಸ್ ಅದೇ ವಿನಯ್ ಸರ್ ನಡತೆ ನಂದನ್ ಚೂರು ಕಾಮಿಡಿ ಪಂಚಿಂಗ್ಸ್ ಇದೆ ಅಲ್ಲ ಅವಾಗ್ಲೇ ಹೇಳ್ತಲ್ಲ ಸರ್ ಇವ್ರು ತರ್ಲೆ ಕ್ಯಾರೆಕ್ಟರ್ ಇವ್ರು ವಿನಯ ಎರಡು ಮಿಕ್ಸ್ಚರ್ ಅತಿಶಯ್ ಫನ್ ಇದೆ ಇಡೀ ಮೂವಿ ಫನ್ ಇದೆ ಸೊ ಲಾಸ್ಟ್ ಅಲ್ಲಿ ಒಂದಷ್ಟು ಫೀಲ್ ಇದೆ ಫೀಲ್ ಫೀಲ್ ಎಲಿಮೆಂಟ್ಸ್ ಇದೆ ಎಲ್ಲರನ್ನು ಅಟೆಂಡ್ ಮಾಡಿದೆ ಅನ್ಸುತ್ತೆ ಮಧು ಸರ್ ಕೊರಿಯೋಗ್ರಫಿ ಅವರು ಅಸೋಸಿಯೇಟ್ ಡೈರೆಕ್ಟರ್ ಕೂಡ ಎಲ್ಲ ಸಾಂಗು ಅವರೇ ಮಾಡಿದ್ದಾರೆ ಕೊರಿಯೋಗ್ರಫಿ ಇನ್ನು ಅಸ್ಟೆಂಟ್ ಡೈರೆಕ್ಟರ್ಸ್ ಅದು ಪ್ರತಿಯೊಬ್ಬರಿಗೂ ನನ್ನ ಜಯಶಾಂತ್ ಮಂಜು ಅರ್ಜುನ್ ಅವ್ರ ಪೇರೆಂಟ್ಸ್ ಬಂದಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಮತ್ತು ಅರುಣಮ್ಮ ಮಾಡಿದರೆ ಅರುಣಮ್ಮ ವಿನಯ್ ಸರ್ದು ದೊಡ್ಡ ಅವರಿಬ್ಬರದೇ ಕಟ್ಔಟ್ಸ್ ಹಾಕ್ಬೇಕು ಈಗ ನಾಲ್ಕನೇ ಸಿನಿಮಾ ಇಬ್ಬರು ಅಪ್ ಮಗ ಅಮ್ಮ ಆಗಿ ಆ್ಯಕ್ಟ್ ಮಾಡ್ತಿರೋದು ಕಾರ್ತಿಕ್ ಮತ್ತು ಸಭಾ ಸರ್ ಇಬ್ಬರು ಮಾಡಿದಾರೆ ಸಭಾ ಸರ್ ಸ್ಟಾರ್ಟಿಂಗ್ ಮಾಡಿದ್ರು ಆಮೇಲೆ ಅವ್ರೊಂದು ತಮಿಳ್ ಮೂವಿ ಬಂದಿರೋದರಿಂದ ಮೂವನಾದ್ರು ಕಾರ್ತಿಕ್ ನಮಗೆ ಕಂಪ್ಲೀಟ್ ಮಾಡ್ಕೊಟ್ಟ ವಿಲಿಯಂ ಡೇವಿಡ್ ಅಸೋಸಿಯೇಟ್ ಉತಾರ್ಪುರ್ಷ ಎಲ್ಲ ವರ್ಕ್ ಮಾಡಿದೆ ಇದು ಫಸ್ಟ್ ಮೂವಿ ಆಫ್ಶ್ವಲಿ ಅಂತ ಸೊ ಕಾರ್ತಿಕ್ ಆಲ್ ದ ಬೆಸ್ಟ್ ಕಾರ್ತಿಕ್ ಆದಿ ಕೊರಿಯೋಗ್ರಾಫರ್ ಲಿರಿ ಸಿಸ್ಟ್ ಇವೆಲ್ಲ ಫಸ್ಟ್ ಡೆಬ್ಯೂ ಎಲ್ಲಾರದು ಡೆಬಿ ಸಿಂಗರ್ ಕೇಶವ್ ಆನಂದ ಅವ್ರದ್ದು ಡೆಬ್ಯೂ ಇದೆ ಅಂದರೆ ಏನಂದ್ರೆ ಓಕೆ ಆ ಫೆಬ್ರವರಿ ಹಾಂ ಹಾಂ ಫೆಬ್ರವರಿ ನೈನ್ತ್ ಶುಕ್ರವಾರ ಬಟ್ ಏಯ್ ಲಕ್ಕಿ ಡೇಟ್ ಅಂತ ಹಾಕೊಂಡಿದ್ದೀವಿ ಅಂದರೆ ಏತ್ ಎಲ್ಲ ಈವ್ನಿಂಗ್ ಶೋಸ್ಗಳು ಓಪನ್ ಆಗ್ತಿದ್ದಾವೆ ಏಯ್ ಈವ್ನಿಂಗು ಸೊ ನೈನ್ತು ಶುಕ್ರವಾರ ಆಸ್ ಯೂಜುವಲ್ ರಿಲೀಸ್ ಆಗುತ್ತೆ ಸರ್ಕ ಸಿಂಗಲ್ ಸ್ಕ್ರೀನ್ಸ್ ನೈನ್ತಿಂದ ಓಪನ್ ಆಗುತ್ತೆ ಸೊ ಥ್ಯಾಂಕ್ ಯು ಮತ್ತು ಇನ್ನ ತುಂಬ ಜನ ಆರ್ಟಿಸ್ಟ್ಗಳು ಬಂದಿದ್ದೀರಾ ಶಿವರು ಮತ್ತು ರಂಗಪಣ್ಣ ಪ್ರತಿಯೊಬ್ಬರಿಗೂ ಓಕೆ ಸರ್ ಎಲ್ಲರಿಗೂ ವೈಶಾಖ್ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು ಥ್ಯಾಂಕ್ ಯು ಇನ್ನೂ ನಮ್ದು ಏಳನೇ ಸಾಂಗ್ ಬರುತ್ತೆ ನೋಡಿ ಸಪೋರ್ಟ್ ಮಾಡಿ ಫೆಬ್ರವರಿ ಎಂಟು ಒಂಬತ್ತು ನಿಮ್ಗೆ ಯಾವತ್ತು ಅಕಸ್ಮಾತ್ ಗರ್ಲ್ ಫ್ರೆಂಡ್ ಇದ್ರೆ ಹದಿನಾಲ್ಕು ಈ ರೀತಿ ನಿಮ್ಗೆ ಯಾವತ್ತು ನೋಡಬೇಕು ಅನ್ಸುತ್ತೆ ನೋಡಿ ಆ ವೀಕಲ್ಲಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ನೀವು ಇಲ್ಲೇ ಇರಿ ಇಡೀ ತಂಡ ವೇದಿಕೆ ಮೇಲೆ ಬರಬೇಕು ಒಂದು ಫೋಟೋ ಆಪರ್ಚುನಿಟಿ ವಿನಯ್ ಸರ್ ಸ್ವಾತಿಷ್ಠ ಮಲ್ಲಿಕಾ ಅರುಣಮ್ಮ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ